Welcome to changemakers, ಬದುಕಿದ ಮೈಲಿಗಲ್ಲು. ಯಾಕೆ ಚೇಂಜ್ ಮೇಕರ್ಸ್ ಅಂತ ಜನರಿಗೆ ಗೊತ್ತಾಗಬೇಕು.
ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಾವು ಕಡೂರು ಎಲೆಕ್ಟ್ರಿಕಲ್ಸ್ ಅಂತ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡ್ತೀವಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಗೆಳೆಯ ಪತ್ರಿಕೆ ಅಂತ ಒಂದು ವೀಕ್ಲಿ ಪತ್ರಿಕೆಯನ್ನ ಪ್ರಾರಂಭ ಮಾಡ್ತೀವಿ. ಅದನ್ನ ಆರು ಏಳು ವರ್ಷ ನಡೆಸಿ ಆರ್ಥಿಕ ಹೊರೆ ಹೆಚ್ಚಾಗಿ ಮುಂದೆ ನಡೆಸಲಾಗದಂತ ಪರಿಸ್ಥಿತಿಯಲ್ಲಿ ಮತ್ತೆ ಅದನ್ನು ಕೈಬಿಟ್ಟು ನಮ್ಮ ವೃತ್ತಿಯನ್ನೇ ನಾವು ಪುನಃ ಪ್ರಾರಂಭ ಮಾಡ್ತೀವಿ.
ಬೇರೆ ಬೇರೆ ವ್ಯವಹಾರದಲ್ಲಿ ಇದ್ರಿ ಅಂತೀರಿ, ನೀವು ವಿದ್ಯಾಭ್ಯಾಸನೂ ಮಾಡಿದೀರಾ. ಆದ್ರೆ ನೀವು ಯಾಕೆ ತೋಟ ಮಾಡ್ಬೇಕು ಅನ್ನೋ ಒಂದು ಆಸೆ ಬಂತು ಅಥವಾ ಆ ಒಂದು ಉತ್ಸಾಹ ಯಾಕೆ ಬಂತು?
ನನಗೆ ಮೊದಲಿನಿಂದಲೂ ಭೂಮಿ ಬಗ್ಗೆ ಬಹಳ ಅಭಿಮಾನ ಇತ್ತು. ನಮ್ಮ ತಂದೆ ಮೂಲತಃ ಕೃಷಿಕರು ಆದ್ರಿಂದ ಕೃಷಿ ಬಗ್ಗೆ ನನಗೆ ಬಹಳ ಆಸಕ್ತಿ ಇತ್ತು.
ಚಿಕ್ಕಮಗಳೂರಾಗಿರ್ಲಿ ಬೇರೆ ಜಿಲ್ಲೆಗಳಲ್ಲೆಲ್ಲ ಬೇರೆ ಬೇರೆ ಪ್ರಾಜೆಕ್ಟ್ಸ್ ಗಳ ಲೀಡ್ ಎಲ್ಲ ಮಾಡಿದಿರಾ, ಅದ್ರಲ್ಲೂ ಕೆಲಸ ಮಾಡಿದಿರಾ.
ವೃತ್ತಿಯಲ್ಲಿ ಬಹಳ ಬಹಳ ಉನ್ನತ ಮಟ್ಟದ ಜನಗಳ ಹತ್ರ ಕೆಲಸವನ್ನು ಮಾಡಿದ್ದೇನೆ. ಉದಾಹರಣೆಗೆ ಭಾರತ ಸಿದ್ಧಾರ್ಥ ಹೆಗಡೆ ಇರ್ಬೋದು, ಬಹಳ ಒಡನಾಟ ಇಟ್ಕೊಂಡಂತ ವ್ಯಕ್ತಿ ನಾನು. ಒಂದೇ ಟೇಬಲ್ ನಲ್ಲಿ ಊಟ ಮಾಡಿದಂತ ವ್ಯಕ್ತಿ ನಾನು. ದುರದೃಷ್ಟ ಏನೋ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೋಗ್ಬಿಟ್ರು. ನಮಗೆ ಸಮ ನನಗೆ ನನಗೊಬ್ಬರಿಗೆ ಲಾಸ್ ಅಲ್ಲ, ಇಡೀ ಸಮಾಜಕ್ಕೆ ಒಂದು ಲಾಸ್ ಅಂತ ಅನ್ನಿಸ್ತಾ ಇದೆ ಅವ್ರು ಕಳ್ಕೊಂಡಿದ್ದು.
ಜೊತೆಗೆ ನೀವು ಎಜುಕೇಶನ್ ಅಲ್ಲಿ ಕೆಲವು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಮಾಹಿತಿನೂ ಕೂಡ ಇದೆ.
ನನಗೆ ಮಕ್ಕಳಿಗೆ ಓದಿಸೋದಂದ್ರೆ ಬಹಳ ಇಷ್ಟ. ಹಾಗಾಗಿ ಪ್ರತಿ ವರ್ಷ ಎರಡು ಮಕ್ಕಳಿಗೆ ಓದಿಸ್ತಾ ಇದ್ದೀನಿ.